ಅಂಗ ಅದು ರಂಗಿಗೊಂಡು ಭೀಮ ಭೀಮ
ದುರ್ಯೋಧನನ ಆ ಮೋಸದಾಟಕ್ಕೆ ಸಿಲುಕಿ ಕಾಂತಾರವನ್ನು ಸೇರಿದೆವು. ದೇಹವೆಲ್ಲ ಜಡತ್ವದಿಂದ ತುಂಬಿದೆ. ಇದಕ್ಕೆ ಒಂದೇ ದಾರಿ, ಬೇಟೆ.
ಏನದು ಏನದು? ಹ್ಮ್.
ಆದ್ದರಿಂದ ನಮ್ಮವರನ್ನು ಕೂಡಿಸಿ ತೆರಳುತ್ತೇನೆ ಬೇಟೆಗೆ.
ಹಾ ಹಾ. ಬೇಡವ ಕೂಡಿ ಬೇಡವ ಕೂಡಿ
ನಾನು ಅಯ್ಯೋ!
ಹರಣ
ಚತಕ ಚತ್ರಾಣಿ, ನನಗೆ ಈ ಅಜಗರದ ಕೈಯಿಂದ ಬಿಡಿಸಿಕೊಳ್ಳುವುದಕ್ಕೆ ಸಾಧ್ಯವಾಗುತ್ತಾ ಇಲ್ಲವಲ್ಲ. ಏನು ಮಾಡಲಿ? ಅಯ್ಯೋ ಅಯ್ಯೋ ಅಯ್ಯೋ!
ಭೀಮ ಹೋಗಿ ಗವಿಂದಿರುತ್ತಾಯ ಹರಗರದಿ ಮನದೊಳಗೆ ಬೀಳನು ತರಣ ನಿನ್ನ ಬಂದು ಬಂದಿದೆ ತೆರಳ ಬೇಕೆನ್ನಿರುತ್ತ ಧೌಮ್ಯನ ಕೂಡಿಕೊಳ್ಳುವವನು.
ಸುಯೋಧನನಾಡಿದ ಕಪಟ ದ್ಯೂತದಿಂದಲಾಗಿ ಕಾನನವಾಸವನ್ನು ಗೈಯಬೇಕಾದ ಪ್ರಸಂಗ ಪಾಂಡವರ ಜೀವನದಲ್ಲಿ ಒದಗಿ ಬಂದದ್ದು ಸತ್ಯ. ಕಾನನವನ್ನು ಸೇರಿದರೂ ಕೂಡ ನಮಗೆ ಅಪಶಕುನಗಳು ತಪ್ಪಿದ್ದಲ್ಲ ಎನ್ನುವುದನ್ನು ಕಾಣುವಾಗಲೇ ಅರ್ಥವಾಗುತ್ತಾ ಇದೆ. ಮೃಗಬೇಟೆಯನ್ನು ಮಾಡಿ ಬರ್ತೇನೆ ಅನ್ನುವ ಹಾಗೆ ನಮ್ಮ ಭೀಮಸೇನ ಮುಂದುವರೆದಿದ್ದ. ಆದರೆ ಅವರು ಇನ್ನೂ ಬರಲಿಲ್ಲ ಅನ್ನುವ ಹಾಗೆ ಚಿಂತಿಸುತ್ತಿರುವಂತಹ ಕಾಲದಲ್ಲಿ ಧೌಮ್ಯ ಋಷಿಗಳೇ ಬಂದು ಸಾಂತ್ವನದ ನುಡಿಗಳನ್ನು ಆಡಿದರು. ಅವರ ನಿರ್ದೇಶನದಂತೆ ಭೀಮ ನಡೆದು ಬಂದಂತಹ ದಾರಿಯ ಹೆಜ್ಜೆಯ ಗುರುತನ್ನು ಅರಸುತ್ತಾ ಮುಂದೆ ಬಂದಿದ್ದೇನೆ, ಮುಂದಾಗುತ್ತೇನೆ.
ಅಯ್ಯೋ ಅಯ್ಯೋ!
ತರಕರಿ ಪವನ ಜನ ಕಾಣುತ್ತ ಅರನಿ ಅಚ್ಚರಿಯಿಂದ ನುಡಿಸಿದ ಅರನಿ ಅಚ್ಚರಿಯಿಂದ ನುಡಿಸಿದ ಉರಗನೊಡನೆ.
ಅಣ್ಣ, ನೋಡು ಅಣ್ಣ ನನ್ನ ಪರಿಸ್ಥಿತಿಯನ್ನು.
ಶಿವ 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 ಶಿವ. ಸರ್ಪವೊಂದು ನಿನ್ನನ್ನು ಬಲವಾಗಿ ಬಿಗಿದಿರಿಸಿಕೊಂಡಿದೆ.
ಹೌದಣ್ಣ.
ಸಾಮಾನ್ಯ ಸರ್ಪವೊಂದು ಶತಕ ಚಕ್ರಾಣಿಯಾದಂತಹ ನಿನ್ನನ್ನು ಹಿಡಿದಿರುವುದಕ್ಕೆ ಸಾಧ್ಯ ಇಲ್ಲ. ಏನೋ ಒಂದು ಮರ್ಮ ಅಡಗಿದೆ. ಅಜಗರನೊಳಗೆ ಮಾತಾಡುತ್ತೇನೆ. ಅಯ್ಯ ಅಜಗರನೇ,
ಬೆಳೆಯ ಉರಗೇಂದ್ರ ನೀನಾರು ಲೋಕಗಳಾಳುವನು ಪಣಿಪುರಿಯೋ ಕಾಳಗದೋಳ ಸಮಾನ ಪವನಜ ಕೀಳಾಗಿ ಬಿದ್ದಿಗರೆಂಬೋ ಬೇರೆಯ.
ಅಯ್ಯೋ ಜಗರನೇ, ಏನಯ್ಯ ಇದು?
ಆ
ಮೇಲ್ಲೋಕದ ಇಂದ್ರನೋ ಅಲ್ಲ, ಪಾತಾಳ ಲೋಕದ ಉರಗೇಂದ್ರನು ಈ ಭೀಮನನ್ನು ಬಿಗನಿರಿಸಿಕೊಂಡಿದ್ದಿ. ಸಾಮಾನ್ಯವಾದಂತಹ ಸರ್ಪದಿಂದ ಈತನನ್ನು ಬಂಧಿಸಲು ಸಾಧ್ಯ. ಹಾಗಾಗಿ ಕೇಳ್ತಾ ಇದ್ದೇನೆ, ಯಾರು ನೀನು? ಬಿಡಯ್ಯ ಈತನನ್ನು.
ಅಯ್ಯ ಮಹನೀಯನೇ, ನಿನ್ನನ್ನು ನೋಡಿದ್ರೆ ಒಬ್ಬ ವರ್ಚಸ್ವಿಯ ಹಾಗೆ ಕಾಣುತ್ತೀಯ.
ಸರಿ.
ನಿನ್ನ ಮಾತು ಸ್ಫುಟವಾಗಿದೆ.
ಆಹಾ.
ಈ ಭೀಮ ನಿನಗೆ ಏನಾಗಬೇಕು? ಮಾತಾಡಿಸುತ್ತಿರುವ ನೀನು ಯಾರು? ಯಾವ ವಂಶಜ?
ಚಂದ್ರವಂಶದಲ್ಲಿ ಹುಟ್ಟಿ ಬೆಳೆದ ಕುಂತಿಸುತ ಯುಧಿಷ್ಠಿರ ಹಿರಿಯವನ ಈತನೇ ನನ್ನ ತಮ್ಮ ಭೀಮಸೇನ.
ಹ್ಮ್ ಆ, ಆ. ಏನಾಗಬೇಕಾಗಿದೆ ನಿನಗೆ?
ಈತನನ್ನು ಬಿಟ್ಟು ಬಿಡಯ್ಯ.
ಬಿಡಬೇಕು ಅಂತಾದ್ರೆ ನಾ ಕೇಳುವ ಪ್ರಶ್ನೆಗೆ ಉತ್ತರ ಕೊಡುವೆಯಾ ನೀನು?
ಪ್ರಶ್ನೆ ಕೇಳ್ತಿ, ಪ್ರಶ್ನೆಗೆ ಉತ್ತರ ಕೊಡುತ್ತೇನೆ ಅನ್ನುವಂತಹ ವಿಶ್ವಾಸ ನನಗಿಲ್ಲ.
ಆ, ಆ, ಆ.
ವಾಸುದೇವ ನುಡಿಸಿದಂತೆ ನುಡಿಯಬಲ್ಲೆ ಅನ್ನುವಂತಹ ವಿಶ್ವಾಸ ನನಗುಂಟು.
ಅಹಂಕಾರ ಇಲ್ಲ ಅದರಲ್ಲಿಯೂ. ಹಾಗಾದ್ರೆ ಕೇಳಲೇ? ಅಯ್ಯ, ಈ ಲೋಕದಲ್ಲಿ ಮಾನವನಾಗಿ ಹುಟ್ಟಿದವ ಬ್ರಾಹ್ಮಣನಾಗಬೇಕಾದ್ರೆ ಏನಾಗಬೇಕು ಹೇಳು?
ಸತ್ಯ, ದಾನ, ದಯೆ, ದಮೆ ಮೊದಲಾದ ಆಚರಣೆಗಳು ಅಳವಡಿಸುವುದರಿಂದ ಆತ ಪ್ರಪಂಚದಲ್ಲಿ ಬ್ರಾಹ್ಮಣನೆಂದೆನಿಸಿಕೊಳ್ಳುತ್ತಾನೆ.
ಆ, ಆ, ಹ್ಮ್, ಆ. ಮಾನವನಾದವ ಆತ್ಯಂತಿಕವಾಗಿ ತಿಳಿಯುವ ಸತ್ಯದಲ್ಲಿ ಸುಖಾನಂದವನ್ನು ಹೊಂದುವುದು ಹೇಗೆ? ಯಾವುದನ್ನು ತಿಳಿದಾಗ?
ಪರಬ್ರಹ್ಮನನ್ನು ನಂಬುವುದರಿಂದ, ನಂಬಿ ಆಚರಿಸುವುದರಿಂದ ಆತ ಸುಖಿಯೆಂದೆನಿಸಿಕೊಳ್ಳುತ್ತಾನೆ ಅಥವಾ ನಡೆಯಬೇಕಾದಂತಹ ಕರ್ತವ್ಯವಾಗಿರುತ್ತದೆ.
ಆ, ಆ. ಹಾಗಾದ್ರೆ ಈ ಲೋಕದಲ್ಲಿ ದಾನವೇನೋ ಸತ್ಯವೇನೋ ಹೇಳು.
ದಾನ ಮೇಲೋ ಅಥವಾ ಸತ್ಯವ ಮೇಲೋ ಅನ್ನುವುದನ್ನು ಹೇಳುವುದಕ್ಕಾಗುವುದಿಲ್ಲ.
ಆ, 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 ಆ,
ಆಯಾಯ ಕಾಲ, ಪರಿಸ್ಥಿತಿ, ದೇಶಕ್ಕನುಗುಣವಾಗಿ ಹೊಂದಾಣಿಕೆ ಮಾಡಿದಾಗ ಸತ್ಯವು ಮೇಲಾಗುತ್ತದೆ, ದಾನವು ಮೇಲಾಗುತ್ತದೆ.
ಆ, ಆ. ಈ ಲೋಕದಲ್ಲಿ ಕೆಲವೊಂದುಗಳನ್ನು ಸುವೃತ್ತಿ, ಕೆಲವೊಂದುಗಳನ್ನು ಧೀರ, ಕೆಲವೊಂದುಗಳನ್ನು ಕ್ರೂರಿ ಅಂತ ವಿಭಾಗಿಸ್ತಾರಲ್ಲ, ಅದು ಯಾಕೆ, ಯಾವುದರಿಂದ?
ಸೌರತಿ ದ್ವಂದ್ವಮಯವಾದಂತಹ ಪ್ರಪಂಚ, ಮೇಲು ಕೀಳು, ಹಗಲು ರಾತ್ರಿ ಇವೆರಡನ್ನು ಕಪಟವಿಲ್ಲದೆ ಸರಿಸಮಾನವಾಗಿ ಸ್ವೀಕರಿಸಿಕೊಂಡು ಬದುಕುವವನೇ ಸುವೃತ್ತಿ ಇದ್ದ.
ಹ್ಮ್ ಆ,
ಧೀರನಾವು ಸಾವಿಗೆ ಕಡೆಗನ್ನ ಹಿಡಿತಕ್ಕೆ ಅಳುಕದವನೇ ಧೀರನಿದ್ದ.
ಆ, ಆ,
ಕ್ರೂರಿ ಎಂದರೆ ಕೃತಜ್ಞನಾಗಿ ವರ್ತಿಸುವವನೇ ಕ್ರೂರಿ ಇದ್ದ.
ಆ. ಹಾಗಾದ್ರೆ ಸಜ್ಜನ ಸಖ ಅಹಿಂಸೆ ಎನ್ನುವ ಶಬ್ದದ ಅರ್ಥಗಳೇನು ಹೇಳು?
ಪರರ ಹಿತವನ್ನು ಬಯಸುವವನೇ ಸಜ್ಜನನಿದ್ದ. ಅನುಗುಣನಾದವನೇ ಸಖನು. ಅಹಿಂಸೆ ಎಂದರೆ ಪರರಿಗೆ ಭೀತಿ ಉಂಟಾಗದಂತೆ ಆಚರಿಸಿಕೊಳ್ಳುವುದೇ ಅಹಿಂಸೆ.
ಅಯ್ಯ, ಯಾವ ಕರ್ಮಗತಿಯಿಂದ ಉತ್ತಮವಾದಂತಹ ಲೋಕವನ್ನು ಜೀವನಾದವ ಪಡೆಯುವುದಕ್ಕೆ ಸಾಧ್ಯ ಹೇಳು?
ದಾನ, ದಯೆ, ನಮೆ, ಶಾಂತಿ ಮೊದಲಾದವುಗಳು ಇವೆಲ್ಲಕ್ಕಿಂತ ಸರ್ವ ಸಮರ್ಪಣಾ ಭಾವದಿಂದ ಯಾಗ ಯಜನಾದಿಗಳಲ್ಲಿ ತೊಡಗಿಸಿಕೊಂಡಂತಹ ಕಾಲದಲ್ಲಿ ಸದ್ಗತಿ ಏನು, ಆ ಸ್ವರ್ಗವೇ ಪ್ರಾಪ್ತಿಸ್ತದೆ.
ಉಲಗ ಕಣ್ಮರೆಯಾಗಿ ಭೀಮನ ಸೊರಗುತ್ತಿರುವ ದಿವ್ಯಾಕೃತಿಯ ಪುರುಷನ ರೂಪು ಕಾಣಿದನು. ಉಲಗ ಕಣ್ಮರೆಯಾಗಿ.
ಅಯ್ಯ ಧರ್ಮರಾಜ, ಉರಗದಿಂದ ಕಟ್ಟುವಡೆಯಲ್ಪಟ್ಟಿರುವಂತಹ ನಿನ್ನ ತಮ್ಮನಾದ ಭೀಮಸೇನನನ್ನು ಬಿಡುವಲ್ಲಿ ನೀನು ಕೇಳಿ ನೀನು ಹೇಳಿದಂತಹ ಉತ್ತರವೇ ನನ್ನ ರೂಪವನ್ನು ಈ ತೆರನಾಗಿ ಸಿಗಿಯುವುದಕ್ಕೆ ಅಥವಾ ತೋರಿಸುವುದಕ್ಕೆ ಕಾರಣವಾಯಿತು.
ಅಯ್ಯ
ಒಂದು ಕಾಲದಲ್ಲಿ ಶಾಪಗ್ರಸ್ತನಾಗಿದ್ದೆ ನಾನು, ನಹುಷ ನಾಮಕ ಆಗುವುದಕ್ಕೆ ಚಂದ್ರವಂಶದಲ್ಲಿ ಹುಟ್ಟಿಕೊಂಡವ, ಆಯು ಮಹಾರಾಜನ ಮಗ, ನೂರು ಯಾಗಗಳನ್ನು ಮಾಡಿ ಪುಣ್ಯಜೀವಿಯಾಗಿದ್ದೆ.
ಸರಿ, ಚಂದ್ರವಂಶ ಸರಿ,
ದೇವಲೋಕದಲ್ಲಿ ಇಂದ್ರ ಇಲ್ಲ, ವೃತ್ತ ವೃತ್ತವದ ಪ್ರಕರಣದಿಂದ ಹೋಗಿದ್ದಾನೆ ಎನ್ನುವುದರಿಂದ ಆ ಪೀಠದಲ್ಲಿ ನನ್ನನ್ನು ಕುಳ್ಳಿರಿಸಿದರು.
ಹಾ ಹಾ
ಯಾರೋ ದುರ್ಬೋಧನೆಯನ್ನು ಮಾಡಿದಾಗ ಸತ್ಯವೆಂದು ತಿಳಿದು ಸಚೀದೇವಿಯನ್ನು ಆಶ್ರಯಿಸಿದೆ. ಅವಳನ್ನು ಕೇಳಿದಾಗ ಹೇಳಿದ್ರು, ಸಪ್ತರ್ಷಿಗಳು ಹೊತ್ತಿರುವ ಶಿಬಿಕೆಯಲ್ಲಿ ಬರಬೇಕು ಅಂತ. ಶಿಬಿಕೆಯನ್ನು ಹೊತ್ತಂತ ಅಗಸ್ತ್ಯನಿಗೆ ನಾನು ತುಳಿದ ಪರಿಣಾಮವಾಗಿ ಅವ ಶಾಪ ಕೊಟ್ಟ, ನೀನು ಅಜಗರವಾಗಿ ಹೋಗುವಂತ.
ನಾಮ
ಅವನ ಶಾಪದ ವಿಮೋಚನೆಯ ಕಾರಣವೇ ಹೀಗಿತ್ತು. ನಿನ್ನಂತಹ ಪುಣ್ಯಾತ್ಮರು ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟಲ್ಲಿ ನನ್ನ ಸ್ವರೂಪ ಬರುವುದು ಅಂತ. ಹಾಗಾಗಿ ಅವನ ಶಾಪದಿಂದ ನನಗೆ ಪೂರ್ವ ಸ್ಮರಣೆ ಇತ್ತು, ಅಜಗರವಾಗಿದ್ದರೂ ನಾನ್ಯಾರು ಎನ್ನುವಂತಹ ನೆನಪಿತ್ತು. ಧರ್ಮರಾಜ, ಸುಕೃತಿ ಉಳ್ಳವ ನೀನು, ಸಜ್ಜನ ನೀನು, ಧರ್ಮಿಷ್ಠ ನೀನು, ಯೋಗನಿಷ್ಠ ನೀನು. ನಿನ್ನಂತವ ಯಾವ ಕಾಲಕ್ಕೂ ದ್ರೋಹವನ್ನು ಯಾರಿಗೂ ಬಗೆಯುವವನಲ್ಲ. ಆದರೆ ಒಂದು ಮಾತನ್ನು ತಿಳಿಯು, ಅತ್ಯುನ್ನತಿ ಪತನ ಹೇತು. ತಾನು ಬಯಸಬಾರದ್ದನ್ನು ಬಯಸಿದರೆ ಏನಾಗ್ತದೆ ಎನ್ನುವುದಕ್ಕೆ ನಾನೇ ಜ್ವಲಂತ ಸಾಕ್ಷಿ. ತನ್ನ ತಾನು ಅರಿದಡೆ ಯಾವುದೂ ಇಲ್ಲ, ಅರಿಯದೇ ಇದ್ದವರಿಗೆ ಎಲ್ಲವೂ ದುಷ್ಕಲವಾಗಿ ಮಾರ್ಪಾಡಾಗ್ತದೆ. ನೀನು ಸಾಮ್ರಾಜ್ಯವನ್ನು ಕಳ್ಕೊಂಡಿದ್ದೀಯಾ, ಸ್ಥಿರವಾದಂತಹ ಭೂಮಿಯನ್ನು ಹೊಂದಿ ಆ ಚಂದ್ರಾರ್ಕ ಪರ್ಯಂತ ಭೂಮಿಯನ್ನು ಆಳುವಂತಹ ಯೋಗ ಭಾಗ್ಯವನ್ನು ಭಗವಂತನು ನಿನಗೆ ಕರುಣಿಸಲಿ. ಅದರ ದಿವ್ಯ ವಿಮಾನ ಬರ್ತಾ ಇದೆ, ಅದನ್ನು ನಡರಿ ಮತ್ತೆ ಸ್ವರ್ಗದ ಕಡೆಗೆ.
ಅಣ್ಣ, ಹೌದಣ್ಣ.
ನೋಡಿದೆಯೋ, ನಹುಷನ ಜೀವನದ ಕಥೆಗಳನ್ನು ಕೇಳುವಾಗ ನಾವು ಅರ್ಥ ಮಾಡಿಕೊಳ್ಳಬೇಕಾಗುತ್ತದೆ.
ಹಾ, ಹೌದಣ್ಣ.
ಏರುವಷ್ಟು ಎತ್ತರ ಏರಿ ಆಗುತ್ತದೆ.
ಹಾ,
ಏರಿದಂತಹ ಸಂದರ್ಭದಲ್ಲಿ ನಮ್ದಂತಹ ದಾರಿಯನ್ನು ನಾವು ನೋಡಬೇಕಾಗುತ್ತದೆ.
ಹಾ, ಹೌದಣ್ಣ.
ಇಲ್ಲದಿದ್ರೆ ಇವರಿಗಾದಂತಹ ಪರಿಸ್ಥಿತಿ ಎಲ್ಲರಿಗಾಗುತ್ತದೆ.
ಹೌದಣ್ಣ.
ಇದು ನಾನು ನಿನ್ನನ್ನು ಕಾಪಾಡಿದ್ದೇನೆಂತಲ್ಲ, ನಮ್ಮ ಬೆನ್ನೆಲುಬಾಗಿ ನಿಂತಹ ಪರಮಾತ್ಮ, ಸರ್ವವ್ಯಾಪಕ ಆ ಶ್ರೀಕೃಷ್ಣ ಪರಮಾತ್ಮನ ಅನುಗ್ರಹದಿಂದ ನಮಗೆಲ್ಲರಿಗೂ ಸುಖಿ ಅಂತ ನಾವು ಭಾವಿಸಬೇಕು.
ಹಾ, ಹೌದಣ್ಣ.
ಈ ವಿಚಾರ ನಮ್ಮವರಲ್ಲಿ ಹೇಳಬೇಕು. ಮುಂದುವರಿಸಿ.
ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನನ್ನು ಒತ್ತಿರಿ. ಇತರರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.